ಇವತ್ತು ಪೂಜ್ಯರ ಪುಣ್ಯಸ್ಮರಣೋತ್ಸವ. ಆಗಲೇ ಅವ್ರ ಬಗ್ಗೆ ಬಹಳ ಒಳ್ಳೆಯ ಮಾತುಗಳನ್ನು ಈರಣ್ಣ ಶಾಸ್ತ್ರಿಗಳವರು ಹೇಳಿದರು. ಮಹಾತ್ಮರ ಬದುಕು ಹೆಂಗಿರ್ತೈತಿ ಅಂದರೆ, ಅಲ್ಲಮ ಪ್ರಭುದೇವರು ಒಂದು ವಚನವನ್ನು ಹೇಳ್ತಾರೆ. ಅಲ್ಲಮ ಪ್ರಭುದೇವರು ಬೆಡಗಿನ ವಚನಗಳು ಅಂತದಾವು. ಬೆನ್ನೆಯ ಕಂದಲ ಕರಗಲಿತ್ತಡೆ ಪಾತ್ರೆ ಕರಿಗಿತ್ತು ಬೆನ್ನೆ ಉಳಿಯುತ್ತು ಗುಹೇಶ್ವರ ಅಂತ ಹೇಳ್ತಾರೆ. ಏನು ಇದರ ತಾತ್ಪರ್ಯ, ಇದರ ಅರ್ಥ ಏನು? ನೀವೆಲ್ಲ ಸಾಮಾನ್ಯವಾಗಿ ಎಲ್ಲ ರೈತರದಿರಿ. ನೀವೆಲ್ಲ ರೈತರಿದ್ದಂಥವ್ರು ಬಹಳ ಚಂದ ಬೆನ್ನಿಯನ್ನು ತೆಗೆದಿರ್ತೀರಿ. ಒಂದು ಬೋಗಾಣಿಯೊಳಗೆ ಹಾಕಿ ಕಾಯಿಸ್ಲಿಕ್ಕತ್ರಿ ಅಂತಂದ್ರೆ ಅಲ್ಲಿ ಬೆನ್ನಿ ಕರಗಿ ತುಪ್ಪ ಆಗ್ತೈತಿ, ಹೌದಲ್ಲ? ಆದ್ರೆ ಇಲ್ಲಿ ಪ್ರಭುದೇವರು ಏನು ಹೇಳ್ತಾರಂದ್ರ, ಅಲ್ಲಿ ಬೆನ್ನಿ ಕರಗಂಗಿಲ್ಲ, ಪಾತ್ರೆ ಕರಗ್ತೈತಿ ಅಂತ ಹೇಳಿದ್ರು ಅವರು. ಯಾವ ಪಾತ್ರೆ ಕರಗ್ತೈತಿ ಅಂದ್ರೆ, ಇಲ್ಲಿ ಏನು ಮಹಾತ್ಮರಾಗಿರುವಂತಹ ವೀರೇಶ್ವರ ಶರಣರು, ವೀರೇಶ್ವರ ಶಿವಾಚಾರ್ಯ ಇದ್ರಲ್ಲ, ಅವರ ಭೌತಿಕವಾಗಿರುವಂತಹ ಶರೀರ ಇಲ್ಲ, ಅವರು ಮಾಡಿರುವಂತಹ ತಪಸ್ಸೇನೈತಲ್ಲ ಅದು ಬೆನ್ನಿಯ ರೂಪದೊಳಗೆ ಇವತ್ತು ಇರ್ತೈತಿ, ನಾಳೆ ಇರ್ತೈತಿ, ಅದು ಮುಂದೆಯೂ ಉಳಿತೈತಿ ಅನ್ನುವಂತಹದ್ದನ್ನು ನಾವು ತಿಳ್ಕೊಳ್ಬೇಕು. ಅಂತಹ ಮಹಾಪೂಜ್ಯರ ಪುಣ್ಯ ಸ್ಮರಣೋತ್ಸವದೊಳಗೆ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ನೀವೆಲ್ಲರೂ ಕೂಡ ಬಹಳ ಒಳ್ಳೆಯ ಮಾತುಗಳನ್ನು ಕೇಳಿಕತ್ತೀರಿ. ನಾವು ಶಿವರಾತ್ರಿ ದಿವಸ ಇಲ್ಲಿ ಬಂದಂಥ ಸಂದರ್ಭದೊಳಗೆ ಪರಮ ಪೂಜ್ಯರು ನಾವೆಲ್ಲ ಕೂಡ್ಕೊಂಡು ಕಾಶಿಯ ಯಾತ್ರೆಗೆ ಹೋಗುವಂಥದ್ದು ನಾವೆಲ್ಲ ಮಾತನಾಡಿದ್ವಿ. ಅದು ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತೇಳಿ ಎಲ್ಲರೂ ಕೇಳಿಕತ್ತಿದ್ರು. ಇದೇನು ದಸರಿ ಆದ ನಂತರ ನಾವು ಹೋಗುವಂತಹ ವ್ಯವಸ್ಥೆ ಅಂದ್ರೆ, ದಸರಿ ಆದ ನಂತರ ಹೋಗೋದು, ದೀಪಾವಳಿಯೊಳಗೆ ಮತ್ತೆ ಇಲ್ಲಿ ಬರುವಂಥದ್ದು, ಆ ವ್ಯವಸ್ಥೆಯನ್ನು ನಾವೆಲ್ಲ ಮಾಡಿಕೊಳ್ಳುವಂತಹದ್ದು. ಅದಕ್ಕಾಗಿ ನೀವು ಯಾರ್ಯಾರು ಬರ್ತಿರಲ್ಲ ಅವರೆಲ್ಲ ಹೆಸರುಗಳನ್ನು ಕೊಡುವಂತಹದ್ದನ್ನು ಆಗಬೇಕು. ನಿಮಗೆಲ್ಲ ಅದರ ಖರ್ಚು ವೆರ್ಚಿನ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ಹೇಳ್ತೀವಿ. ಯಾಕಂತಂದರೆ ನಾವು ರೈಲ್ವೆಯನ್ನು ನಾವು ಮೊದಲು ಬುಕ್ ಮಾಡಬೇಕಾಗ್ತದೆ. ಆ ರೈಲ್ವೆಯನ್ನು ನಾವು ಸ್ಪೆಷಲ್ ರೈಲ್ವೆಯನ್ನು ಮಾಡೋದ್ರಿಂದ ಅದನ್ನು ಮೊದಲು ನಾವು ಎಲ್ಲ ಸ್ವಲ್ಪ ಅಲ್ಲೆಲ್ಲ ವ್ಯವಸ್ಥೆಗಳಿರ್ತಾವೆ, ಆ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಸಂದರ್ಭದೊಳಗೆ ಎಷ್ಟು ಜನ ಆದರೂ ಆ ಜನರ ಮೇಲೆ ನಾವು ಭೋಗಿಗಳನ್ನು ಮಾಡುವಂಥದ್ದು ಒಂದು ವ್ಯವಸ್ಥೆ ಇರ್ತದೆ ಅನ್ನುವಂಥದ್ದು. ಅದಕ್ಕಾಗಿ ನೀವು ಯಾರ್ಯಾರು ಬರ್ತೀರಲ್ಲ ಅವರೆಲ್ಲ ಮಠದೊಳಗೆ ಹೆಸರನ್ನು ಕೊಡುವಂಗಾಯಿತು ಅಂತಂದರೆ ಅದಾದ ನಂತರ ಮುಂದಿನ ವ್ಯವಸ್ಥೆಗಳನ್ನು ಬಹಳ ವ್ಯವಸ್ಥಿತವಾಗಿ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದೊಳಗೆ ಹೇಳಿ, ಬಹುಶಃ ನೀವೆಲ್ಲ ಬಹಳ ಚೆನ್ನಾಗಿ ಕೇಳ್ತಾ ಇದ್ದೀರಿ.
ಮಳಿರಾಯನು ಕೂಡ ಸುಮ್ಮ ಸ್ವಲ್ಪ ಸ್ವಲ್ಪ ಬಂದು ನಿಮ್ಮ ನಿದ್ದೆ ಮಾಡೋರ್ನ ಎಬ್ಸಾಕತ್ತಾನ ಒಟ್ಟ, ನಿಮ್ಗೆ ಗೊತ್ತಿರಲಿ. ಅದು ಮಳಿ ಬರ್ಬೇಕಂತ ಬರಾಣ ಇಲ್ರಿ. ಸುಮ್ಮ ಯಾರೇ ಮಲಗಿರ್ತಾರಲ್ಲ ಅವ್ರಿಗೆ ಸುಮ್ಮ ಹಿಂಗೆ ಚಿಪ್ಪಡಿಸೋದು ಅಷ್ಟ. ಏ ಏಳ ಏಳ, ಇವತ್ತು ಗುರುಗಳು ಪುಣ್ಯತಿಥಿ ಐತಿ, ಏಳು ಏಳು ಅಂತೇಳಿ ಜಾಗರಣೆಯನ್ನು ಮಾಡುವಂಥದ್ದು. ಮನುಷ್ಯನ ಜೀವನ ಹೆಂಗೈತಿ ಅಂತಂದ್ರೆ, ನೀವೇನು ಮಡಿವಾಳಪ್ಪನ ಗದಿಗೆ ಬರ್ತಿರಲ್ಲ, ಬರುವಂಥ ಸಂದರ್ಭದೊಳಗೆ ಕೈಯಾಗ ಏನು ತಗೊಂಡು ಬಂದಿರ್ತೀರಿ? ಏನ್ ತರ್ತೀರಿ? ಏನ್ ತರ್ತೀರಿ? ಎಚ್ಚರದಿರಿ ಎಲ್ಲಾರು? ಏನ್ ತರ್ತೀರಿ? ಸುಮ್ಮ ಕೂತಾರಲ್ಲ ಎಲ್ಲ. ಹಾ, ನೀವು ಮಾಡ್ರಿ ನಮ್ಗೆ ಹಿಂಗೆ. ಮತ್ತೆ ಕಲ್ಲು ಅಂದೇರಿ ಪೋ, ಕಲ್ಲು ಹಿಂಗೆ ಹಿಡಿತಾರ ಕೈಯಾಗ. ಆ ಟೆಂಗ್ ತಗೊಂಡು ಬರ್ತಿರಲ್ಲ ಕಾಯಿ, ಆ ಖರೀದಿ ಮಾಡಕ್ ಹೋದಾಗ ಹೆಂಗೆ ತಗೊಳ್ತಿರೋಣ? ಬಾರಿಸಿ ನೋಡ್ತಿರಲ್ಲ, 20-25 ರೂಪಾಯಿ ಕೊಟ್ಟು ನೋಡಿರ್ತೀರಿ, ಎಟ್ರ ಅಳಿಗಾಡ್ಸಿರದ ನೀರದಾವಿಲ್ಲ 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 ಅಂತ ಅಳಿಗಾಡಿಸ್ತೀರಿ. ಅದನ್ನು ತಗೊಂಡು ಬಂದ ಸನ್ನಿಧಾನದೊಳಗೆ ಪೂಜೆಯನ್ನು ಮಾಡಿ, ಪೂಜಾರಿಗಳು ಇರ್ತಾರಲ್ಲ ಒಳಗೆ, ಅರ್ಚಕರು ಇರ್ತಾರಲ್ಲ, ಅವರೆಲ್ಲ ಪೂಜೆ ಮಾಡಿ ಒಳಗೆ ಚಲೋ ಕೊಬ್ಬರಿ ಇತ್ತು ಅಂದ್ರೆ ಆ ಕಾಯಿಗೆ ಬೆಲೆ, ಹೌದು ಅಲ್ಲೋ? ಅಕಸ್ಮಾತ್ ಆ ಕಾಯಿ ಒಳಗ ಕೊಬ್ಬರಿಲ್ಲ, ಅದು ಕೆಟ್ಟಿತ್ತು ಅಂದ್ರೆ ಅದನ್ನು ಒಗೆದು ಬಿಡ್ತಾರೆ, ಹೌದು ಅಲ್ಲ? ನಿಮಗೆ ಗೊತ್ತಿರಲಿ, ಚಲೋ ಕಾಯಿ ಇದ್ರೆ ಹೆಂಗ ಸ್ವೀಕಾರ ಮಾಡ್ತೀವಲ್ಲ, ಆ ಕಾಯಿ ಒಳಗ ಕೊಬ್ಬರಿದ್ರ ಬೆಲೆ, ಈ ಶರೀರದೊಳಗ ಖಬರಿದ್ರ ಬೆಲೆ. ಅಲ್ಲಿ ಕಾಯಿ ಇರಬೇಕು, ಇಲ್ಲಿ ಖಬರ್ ಇರಬೇಕು. ಅವು ಎರಡೂ ಇದ್ದು ಅಂತಂದ್ರೆ ಬಹಳ ವ್ಯವಸ್ಥಿತವಾಗಿ ಜೀವನ ಸಾಗ್ತದೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅಂತಹ ಜೀವನದೊಳಗೆ ನಾವೆಲ್ಲ ಬಂದು ಒಳ್ಳೆಯ ಮಾತುಗಳನ್ನು ಕೇಳಿ ಬದಲಾವಣೆ ಆಗ್ಬೇಕನ್ನುವಂಥದ್ದು. ಈಗೆಲ್ಲ ನೀವೆಲ್ಲ ಕೂತು ಕೇಳಾಕತ್ತೀರಲ್ಲ, ಬಹಳ ಒಳ್ಳೆಯ ಮಾತುಗಳನ್ನ ತಾವೆಲ್ಲ ಬಹಳ ಶ್ರದ್ಧೆಯಿಂದ ಕೇಳ್ತೀರಿ. ಒಳ್ಳೆಯ ಮಾತುಗಳನ್ನ ಯಾವ ಸಂದರ್ಭದೊಳಗೆ ಯಾರಾದರೂ ಹೇಳಲಿ, ಯಾವ ಮತದವರು ಆದರೂ ಹೇಳಲಿ, ಯಾವ ವಯೋಮಾನದವರು ಹೇಳಲಿ, ಆ ಮಾತುಗಳನ್ನು ಸ್ವೀಕಾರ ಮಾಡ್ಬೇಕು. ನಾವು ಒಳ್ಳೆಯ ಮಾತುಗಳನ್ನು ಸ್ವೀಕಾರ ಮಾಡ್ಬೋದು. ಯಾರಾದರೂ ಹೇಳ್ಬೋದು, ಇವರೇ ಹೇಳಬೇಕು ಇವರೇ ಹೇಳಬೇಕು ಅಂತ ಏನಿಲ್ಲ. ಈಗೇನು ನೀವು ತಿಳ್ಕೊತಿರಲ್ಲ, ನೀವು ಬಂದು ಹೇಳ್ಬೋದು. ಆದರೆ ಎಲ್ಲಾರು ಕೇಳು ಹಂಗೆ ಹೇಳ್ಬೇಕು ಅಟ್ಟ, ಎಲ್ಲಾರು ಕೇಳು ಹಂಗೆ ಹೇಳ್ಬೇಕು, ಹೌದಲ್ಲ? ಎಲ್ಲಾರು ಕೇಳುವಂತಹ ವಿಚಾರಗಳನ್ನು ಹೇಳಬೇಕು. ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿರುವಂತಹದ್ದು, ಒಂದೇ ಪಂಥಕ್ಕೆ ಸೀಮಿತವಾಗಿರುವಂತಹದ್ದಿಲ್ಲ. ಆ ಹೇಳುವ ಮಾತುಗಳನ್ನ ಎಲ್ಲರೂ ಹೃದಯ ತುಂಬಿ ಸ್ವೀಕಾರ ಮಾಡಬೇಕು. ಅಂತಹ ಮಾತುಗಳನ್ನು ಸ್ವೀಕಾರ ಮಾಡಬೇಕು.
ಎಲ್ಲಿ ಹೇಳಬೇಕು, ಎಲ್ಲಿ ಕೇಳಬೇಕು, ಅಲ್ಲಿ ಹೇಳಾಕತ್ತಾರ ಇಲ್ಲಿ ಹೇಳಾಕತ್ತಾರ ಅಂತಲ್ಲ, ಮನೆಯೊಳಗೆ ಯಾರಾದರೂ ಒಳ್ಳೆ ಮಾತುಗಳನ್ನ ಹೇಳಾಕತ್ತಾರ ಕೇಳೋದು. ಅಕಸ್ಮಾತ್ ನಾವು ಒಳ್ಳೆ ಮಾತುಗಳನ್ನ ಸ್ವೀಕಾರ ಮಾಡಲಿಲ್ಲ, ಆ ಸಮಯ ಮೀರಿ ಹೋಗಿತ್ತು ಅಂದ್ರೆ ಏನೇನೋ ಆಗಿ ಹೋಗಿಬಿಡ್ತೈತಿ. ಒಬ್ಬವ ಒಂದು ದುಕಾನ್ ಇಟ್ಟಿದ್ದ. ಯಾವ ದುಕಾನ? ನೀವೆಲ್ಲರೂ ಏನೇನು ಕೇಳ್ತೀರಿ? ಬಟ್ಟಿ ದುಕಾನ್ ಕೇಳಿರಿ, ರೇಷನ್ದು ಕೇಳಿರಿ, ಬಂಗಾರದ ಕೇಳಿರಿ, ಹೌದಲ್ಲ? ಮನುಷ್ಯನಿಗೆ ಜೀವನಕ್ಕೆ ಯಾವ್ಯಾವ ಅಂಗಡಿಗಳು ಬೇಕಲ್ಲ ಆ ಎಲ್ಲ ಅಂಗಡಿಗಳನ್ನು ಕೇಳಿರಿ. ಇವ ಒಂದು ಅಂಗಡಿ ಇಟ್ಟಿದ್ದ. ಇವ ಏನ್ ಇಟ್ಟಿದ್ದ ಅಂದ್ರೆ ಮಾತಿನ ಅಂಗಡಿ ಅಂತೇಳಿ ಬೋರ್ಡ್ ಹಾಕಿದ್ದೆವು. ಕೇಳಿರೇನು ಎಲ್ಲೇರೆ? ಕೇಳಿರೇನು? ಮಾತಿನ ಅಂಗಡಿ ಅಂತ ಬೋರ್ಡ್ ಹಾಕಿದ್ದ. ಮಾತಿನ ಅಂಗಡಿ ಅಂತ ಬೋರ್ಡ್ ಹಾಕಿ 500 ರೂಪಾಯಿ ಹಾಕಿದ್ದ ಒಂದು ಮಾತಿಗೆ. ಪೊಗಶೆಟ್ಟಿ ಹೇಳ್ತೇವಂದ್ರೆ ಕೇಳಾಕ ಯಾರೂ ಇಲ್ಲ, ಇನ್ನು 500 ರೂಪಾಯಿ ಕೊಟ್ಟು ಕೇಳವ್ರು ಯಾರ್ರೀ? ಹೌದು ಅಲ್ಲ? ಆ ದುಕಾನದಾಗ ಏನಿತ್ತು, ಹಿಂಗೊಂದು ಟೇಬಲ್, ಹಿಂಗೆ ಕುರ್ಚಿ, ಒಂದು ಪೆನ್ನು, ಒಂದು ಹಾಳಿ ಇಷ್ಟ. ಅವನ್ ದಿನಾಲು ಬರ್ತಿದ್ದ, ಕಸ ಹೊಡಿತಿದ್ದ, ನೀರು ಹಾಕ್ತಿದ್ದ. ಟೇಬಲ್ ಮ್ಯಾಲ ಏನು ಹಾಳಿ ಪೆನ್ ಇತ್ತಲ್ಲ ಅದನ್ನ ಹಿಂಗೆ ಹಿಡ್ಕೊ ಅಂತ ಕುರ್ಚಿ ಮ್ಯಾಲ ಕೂಡ್ತಿದ್ದ. ದಿನಾಲು ಜನ ನೋಡ್ತಿದ್ರು, ಇದೇನು ಹೊಸಾದ ದುಕಾನದಲ್ಲ, ಇದೊಂದು ಹೊಸಾದ ಅಂಗಡಿ ಐತಿಲ್ಲ ಅಂತಿದ್ರು ಎಲ್ಲಾರು. ಮಾತಿನ ಅಂಗಡಿ ಅಂತ ಬೋರ್ಡ್ ಹಾಕಿದ್ದ, ಎಲ್ಲಾರು ನೋಡ್ತಿದ್ರು, ಹೋಗ್ತಿದ್ರು. ಒಬ್ಬ ಬಂದ, ಮಡಿವಾಳಪ್ಪನ ಶಿಷ್ಯನ ಇದ್ದ ಅವನು, ಶಿಷ್ಯಮಗ. ಏನ್ರಿ ಹೆಂಗೊಂದು ಮಾತ ಅಂದವ್. 500 ರೂಪಾಯಿ. ಮತ್ತೇನಾರ ಸ್ವಲ್ಪ ಕಡಿಮೆ ಮಾಡ್ರಿ. ಇಲ್ಲ, ಹೆಚ್ಚು ಇಲ್ಲ, ಕಡಿಮೆ ಇಲ್ಲ, ಫಿಕ್ಸ್ ರೇಟ್ ಅಂದವ್. ಹೌದಾ? ಮತ್ತೆ ಬರೆದು ಕೊಡ್ತೀರೋ ಏನು ಹೇಳುತ್ತೀರಿ ಅಂತಂದ. ಬರೆದು ಕೊಟ್ರು ಒಂದೇ ಸಾರಿ, ಹೇಳಿದ್ರು ಒಂದೇ ಸಾರಿ. ಅವಾಗ ಅವ ಅಂದ, ಸ್ವಲ್ಪ ಅರು ಮರು ಆಗ್ತೈತಿಪ್ಪ, ಬರೆದ ಕೊಡು ಅಂತಂದ. ಬರದ ಹಿಂಗ ಏನು ಬರ್ಲಿಕ್ಕತ್ತ ಒಂದು ಹಾಳಿ ಪೆನ್ ತಗೊಂಡು ಬರದ, ಕೈಯಾಗ ಹಿಂಗ ಆ ಹಾಳಿ ಏನಿತ್ತಲ್ಲ ಮಡಿಚಿ ಅವನ ಕೈಯಾಗ ಕೊಟ್ಟ. ಇನ್ನೇನು ಕೊಟ್ಟಾನಂತೇಳಿ ಅವ ಒಂದು 500 ರೂಪಾಯಿ ಅವನಿಗೆ ಕೊಟ್ಟ. ಇನ್ನೇನು ನೋಡ್ಬೇಕನ್ನೋದ್ರೊಳಗ ಆ ದುಕಾನ ಮುಂದೆ ದೊಡ್ಡ ಜಗಳ, ಬಡ್ದಾಟ್ ಹೊಡೆದಾಟ್ ಹತ್ತಿ ಬಿಡ್ತು ಒಮ್ಮೆಗೆ ಜಗಳ. ಆ ಜಗಳ ನೋಡ್ಕೋತ ಇವ ನಿತ್ತ. ಇವ ನಿತ್ತಾನಂತ ಹೇಳಿ ಅದು 10 ಮಂದಿ ಕೂಡಿ 50 ಮಂದಿ ಆಯ್ತು, 50 ಮಂದಿ ಇದ್ದದ್ದು 100 ಆಯ್ತು, 100 ಇದ್ದದ್ದು 200 ಜನ, ಹಿಂಗೆಲ್ಲ ಜಮ ಆಯ್ತಲ್ಲ, ಎಲ್ಲ ಬಡಿಯೋದು ಹೊಡೆಯೋದು ಹೊಡೆಯೋದು. ಇವೇನು ನಿಂತಿದ್ದಲ್ಲ ಇವ ಅವ್ರ ಕಡೆ ಅವದಾನಂತೀನಿ, ಇವನು ಹೇಳದ್ರ ಅದ್ರೊಳಗನ. ಇವನು ಹೇಳದ ನಿಮಗೆ ಹೇಳ್ತೀನಿ, ಹಣ್ಣಗಾಯಿ ನೀರ್ಗಾಯಿ ಮಾಡಿ ಬಡ್ತಾ ಬಡ್ದ ಪೊಲೀಸ್ ಇಲಾಖೆ ಜೀಪ್ ಬಂತು, ಹಾಕೊಂಡು ಹೋದ್ರೆ ಎಲ್ಲಾರನು. ಎಲ್ಲಿ ಹೋದ್ರೆ ಎಲ್ಲಾರನು ತಗೊಂಡು ಜೈಲಿಗೆ ಹೋದ್ರು. ತಗೊಂಡು ಹೋದ್ರು. ಇತರ ನೋಡ್ತೀನಿ, ನಿಮಗೆ ಹೇಳ್ತೀನಿ, ಶರೀರದ ಆಕಾರ ತಪ್ಪಿಟ್ಟೈತಿ, ಎಲ್ಲ ಮೈಯೆಲ್ಲ ರಕ್ತ ಆಗಿಬಿಟ್ಟೈತಿ. ಎಲ್ಲ ರಕ್ತ ಆದ ನಂತರ ನಿಮ್ಗೆ ಹೇಳ್ತೀನಿ, ಅವ ಅಂತಾನ, ನಾ ಹೋಗಿದ್ದೆದಕ್ಕ, ಮಾತಿನ ದುಕಾನಕ್ಕೆ ಹೋಗಿದ್ನಿ, ಮಾತಿನ ಅಂಗಡಿಗೆ ಹೋಗಿದ್ನಿ. ಅವ ಏನು ಬರದರ ಏನು ಕೊಟ್ಟಾನಲ್ಲಿ? ಹೌದಲ್ಲ, ನೋಡೇ ಇಲ್ಲಲ್ಲ, ಇಲ್ಲೇರ ನೋಡ್ಬೇಕಂತ ಹೇಳಿ ಜೈಲ್ನ್ಯಾಗ ಕೂತಂತ ವ್ಯಕ್ತಿ ಅದನ್ನ ಹಾಳಿ ತೆಗೆದು ನೋಡ್ತಾನ. ಅವ ಏನು ಬರ್ದಿದ್ದು ಗೊತ್ತೈತೆ ನಿಮಗೆ? ಜಗಳ ನಡೆದಲ್ಲಿ ನಿಲ್ಲಬೇಡ ಅಂತ ಬರ್ದಿದ್ದ ಅವ ಹಾಳ್ಯಾಗ. ಜಗಳ ನಡೆದಲ್ಲಿ ನಿಲ್ಲಬೇಡ ಅಂತ ಬರ್ದಿದ್ದ ಅವ ಅಂದ, ಇದನ್ನ ಅಲ್ಲೇ ನೋಡಿದ್ರೆ ಇಷ್ಟು ಸಮಸ್ಯೆನ ಆಗ್ತಿದ್ದಿಲ್ಲ ಅಂತಂದ. ಇದನ್ನು ಹೇಳುವ ಕಾರಣ ಏನಂತಂದ್ರ, ಯಾವ ಮಾತುಗಳನ್ನ ಯಾವ ಸಂದರ್ಭದೊಳಗ ಯಾರು ಹೇಳ್ತಾರಲ್ಲ ಆ ಸಂದರ್ಭದೊಳಗ ಆ ಮಾತುಗಳನ್ನ ಸ್ವೀಕಾರ ಮಾಡ್ಕೊಳ್ಬೇಕು, ಮಾಡ್ಕೊಂಡು ನಾವು ಒಂದಿಷ್ಟು ಬದಲಾವಣೆ ಆಗ್ಬೇಕನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅದಕ್ಕೆ Kadakol ಮಡಿವಾಳಪ್ಪನವರು ಬಹಳಷ್ಟು ತತ್ವಪದಗಳನ್ನ ಮಾಡಿ ಮಾಡಿ ಕೊಟ್ಟು ಬಹಳ ಅರ್ಥಗರ್ಭಿತವಾಗಿರುವಂತಹ ಮಾತುಗಳು, ಸಮಾಜಕ್ಕಾಗಿ ನೇರವಾಗಿ ಮಾತುಗಳನ್ನು ಹೇಳ್ತಿದ್ರು. ಕೆಲವರು ವಚನಗಳನ್ನ ನಾವೆಲ್ಲ ನೋಡ್ತೀವಿ. ಏನಂತಂದ್ರ, ನಾದಪ್ರಿಯ ಶಿವನೆಂಬುವರು, ಒಂದು ಉದಾಹರಣೆ ಹೇಳ್ತೇನೆ ನಿಮಗಷ್ಟೇ. ನಾದಪ್ರಿಯ ಶಿವನೆಂಬುವರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬುವರು ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರಿಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮಣ ಶಿರಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಏನು ಜಜ್ಮೆಂಟ್ ಕೊಡ್ತಾರಲ್ಲ, ಇವರೆಲ್ಲ ಅಲ್ಲ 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 ಅಂತೇಳಿ ಇವರೆಲ್ಲ ಕೊನೆಗೆ ಹೇಳ್ತಾರ. ಆದ್ರೆ ಮಡಿವಾಳಪ್ಪನ ಹಂಗಲ್ರಿ, ಇವನು ಮೊದಲ, ಇವನು ಮೊದಲ. ಅಂತಹ ಮಾತುಗಳು ಬಹಳ ಅದ್ಭುತವಾಗಿರುವಂತಹ ಮಾತುಗಳನ್ನ ನೇರವಾಗಿ ಹೇಳ್ತಿದ್ರು. ಅವತ್ತಿನ ಕಾಲಕ್ಕೆ ನಾವೆಲ್ಲ ಮಡಿವಾಳ ಮಾಚಿದೇವರು ಅಂತೇಳಿ ನಾವೆಲ್ಲ ಶರಣರ ಬಗ್ಗೆ ಕೇಳಿದ್ದೇವೆ. ಅದರ ಜೊತೆಗೆ ಅಂಬಿಗರ ಚೌಡಯ್ಯನ ಬಗ್ಗೆ ಕೇಳಿದ್ದೀವಿ. ಆದ್ರ ನಮಗ ಇತ್ತಿತ್ತಲಾಗಿನವರು ಶರಣರೊಳಗ ಮಹಾತ್ಮರೊಳಗ ಮಡಿವಾಳಪ್ಪನವರು ಸಮಾಜವನ್ನ ಬಹಳಷ್ಟು ಅದ್ಭುತವಾಗಿ ತಮ್ಮ ಚಾಟಿ ಏಟಿನ ಮೂಲಕ, ಅಂದ್ರ ಮಾತಿನ ಚಾಟಿ ಏಟಿನ ಮೂಲಕ ಜಾಗೃತವನ್ನು ಮಾಡ್ಕೊಂತ ಬಂದಿದ್ದಾರೆ ಅನ್ನುವಂಥದ್ದು. ಬಹುಶಃ ಮಡಿವಾಳಪ್ಪನವರು ನಾವೆಲ್ಲ ನೋಡಿಲ್ಲ, ಆದ್ರೆ ನಮ್ಮ ರುದ್ರಮುನಿ ಶಿವಾಚಾರ್ಯನ ಕಡಿಮೆ ಇಲ್ಲ, ಇಷ್ಟ ಗೊತ್ತಿರಲಿ ನಿಮಗೆ. ಯಾಕಂತಂದ್ರ ಅವರೂ ಅಜ್ಜವ್ರು ನಿಮಗೆ ಹೇಳ್ತೀನಿ, ಬಹಳ ನೇರವಾಗೇನೆ ಹೇಳ್ತಾರ ಅವ್ರಿಗೆ. ಆಡು ಭಾಷೆಯೊಳಗೆ ಏ ಕೋಡಿ ಹೇಳು ಹೇಳು ಹೇಳು, ಅವ್ರ ಭಾಷೆ ಇದು ಅಜ್ಜವ್ರು. ನೀವೆಲ್ಲ ನೋಡೀರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾರೊಳಗ ಮನಸ್ಸಿನೊಳಗ ಕಪಟತನ ಇರಂಗಿಲ್ಲಲ್ಲ ಅವ್ರ ಮಾತುಗಳ ನೇರವಾಗಿ ಬರ್ತಾವು. ಯಾರ ಕಪಟತನ ಇರ್ತೈತಲ್ಲ, ನೀ ಹಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ, ಮೃದು ಸ್ವಭಾವದ ಮಾತುಗಳು ಬರ್ತಾವು. ಅವತ್ತು ಮಡಿವಾಳಪ್ಪನ ಮಾತುಗಳು ಕೂಡ ಕಠೋರವಾಗಿನೂ ಇತ್ತು, ಸಮಾಜದೊಳಗ ಬದಲಾವಣೆ ಮಾಡುವಂತಹ ಮಾತುಗಳಿತ್ತು. ಇವತ್ತು ರುದ್ರಮುನಿ ಶಿವಾಚಾರ್ಯ ಮಾತಿನೊಳಗೂ ಅದೇ ತಾಕತ್ತೈತಿ. ಅದು ಮಡಿವಾಳಪ್ಪನ ಒಂದು ನೆಲದ ಪುಣ್ಯದ ಮಹಿಮೆ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ಬೇಕನ್ನುವಂಥದ್ದು. ಅಂತಹ ವಿಶೇಷದ ಒಂದು ಸಮಾರಂಭ, ಪರಮ ಪೂಜ್ಯರ ಪುಣ್ಯಾರಾಧನೆ ಸಮಾರಂಭ ಅವರ ಮಧ್ಯದೊಳಗೆ ನಾವೆಲ್ಲ ಇದ್ದುಕೊಂಡು ಇಂಥ ಕಾರ್ಯಕ್ರಮ ಮಾಡುವಂಥದ್ದು ಬಹು ಸುಂದರ, ವಿಶೇಷ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ, ನೀವೆಲ್ಲರೂ ಕೂಡ ಯಾರ್ಯಾರು ಪ್ರವಾಸಕ್ಕೆ ಬರ್ತೀರಲ್ಲ ಅವರೆಲ್ಲರೂ ಕೂಡ ಹೆಸರುಗಳನ್ನು ನೋಂದಾಯಿಸುವಂಥದ್ದು. ನಿಮಗೆ ಇನ್ನೊಂದು ಗೊತ್ತಿರಲಿ, ನಾವು ಪ್ರವಾಸವನ್ನು ಕೇವಲ ಪ್ರವಾಸವಾಗಿ ಮಾಡ್ತಾ ಇಲ್ಲ. ಇದು ಪ್ರವಾಸ ಅಂತಂದ್ರೆ ಹೆಂಗಂದ್ರೆ ಕಾಶಿ ಯಾತ್ರೆ, ಇದು ಆಧ್ಯಾತ್ಮಿಕದ ಕಾಶಿ ಯಾತ್ರೆ ಅನ್ನುವಂಥದ್ದು ತಮ್ಮ ತಲೆಯೊಳಗಿರಬೇಕು. ಇಲ್ಲಿ ಪ್ರವಚನ ಇರ್ತದ, ಇಲ್ಲಿ ಕೀರ್ತನೆ ಇರ್ತದ, ಸಂಗೀತ ಇರ್ತೈತಿ ಅನ್ನುವಂಥದ್ದು. ನಾವು ಎಲ್ಲೋ ಹೊಂಟೇವಂತಲ್ಲ, ನಾವು ಎಲ್ಲಿ ಮಡಿವಾಳಪ್ಪನ ಮಠದೊಳಗೆ ಕೂತ್ಕೊಂಡು ಹೆಂಗೆ ಭಜನವನ್ನು ಕೇಳ್ತೀವಿ, ಹೆಂಗೆ ಭಜನೆಯನ್ನು ಮಾಡ್ತೀವಿ, ಹೆಂಗೆ ಕೀರ್ತನೆಯನ್ನು ಮಾಡ್ತೀವಿ, ಹೆಂಗೆ ಪುರಾಣ ಪ್ರವಚನಗಳನ್ನು ಹೇಳ್ಕೊಂತ ಹೋಗ್ತೀವಲ್ಲ, ಹಂಗೆ ರೈಲ್ನೊಳಗೂ ಕೂಡ ನಾವು ಪ್ರವಚನ ಪುರಾಣಗಳನ್ನು ಮಾಡ್ಕೊಂತೇ ಹೋಗೋದೇ ಇದು ನಮ್ಮ ಮಡಿವಾಳೇಶ್ವರ ಮಹಾಶಿವಯೋಗಿಯ ಕೃಪೆಯೇ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಅಂತಹ ಕಾರ್ಯಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ, ನಿಮಗೆಲ್ಲರಿಗೂ ಕೂಡ ಭಗವಂತನ ಕೃಪೆ, ಮಡಿವಾಳೇಶ್ವರನ ಕೃಪೆ, ಕುಮಾರ ಶಿವಯೋಗಿಗಳ ಕೃಪೆ, ಆಶೀರ್ವಾದ ಸದಾ ಇರಲಿ ಅಂತ ಹಾರೈಸಿ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಇಲ್ಲಿವರೆಗೂ ಸೂಗುರದ ಪರಮ ಪೂಜ್ಯರು ಹೃದಯ ತುಂಬಿ ಮಾತೆಂಬುದು ಜ್ಯೋತಿರ್ಲಿಂಗ, ನಾಡಿನೊಳಗ ಜಗತ್ತಿನೊಳಗ ಮಾತಿನಕ್ಕಿಂತ ದೊಡ್ಡದು ಯಾವುದಿಲ್ಲ, ಮಾತಿನಕ್ಕಿಂತ ಸಣ್ಣದು ಯಾವುದಿಲ್ಲ ಅಂತ. ಏನು ಹುಟ್ಟಬೇಕು ಮಾತಿನಿಂದ ಹುಟ್ಟುತ್ತದೆ ಪ್ರಾರಂಭ. ಅಂಥದನ್ನು ಪರಮ ಪೂಜ್ಯ ರುದ್ರಮುನಿ ಶಿವಾಚಾರ್ಯ ಅಪ್ಪರನ್ನ ಉದಾಹರಣೆಯಾಗಿ ತಗೊಂಡು ಖರೆ ಅಂದ್ರೆ ನಾವು ಯಾಕಂದ್ರೆ 20 ವರ್ಷ ಎಲ್ಲ ಅವ್ರ ಕೈ ಮೇಲೆ ಎಷ್ಟು ಪುರಾಣ ಅಂದ್ರೆ ಎಲ್ಲಿ ಪುರಾಣ ಎಲ್ಲ ಪುರಾಣಕ್ಕೆ ಅಲ್ಲಿ ಇದೇ ಬೋರ್ಡ್ ಹಾಕ್ಬೇಕು, ಆ ಊರಾಗ ಈ ಬೋರ್ಡ್ ಅದ ಈ ಬೋರ್ಡ್ ಹಾಕ್ಬೇಕು. ಅಲ್ಲಿ ವಿಭೂತಿನಿ ಹಚ್ಚಲಾಗಿರೋ ಕೋಡಿಗಳು ಏನೇನು ಹಚ್ತಾರೆ ಕೋಡಿಗಳು, ಅವು ಬುದ್ಧಿಲ್ಲೋ ನೀವು ಹೋಗಿ ಮತ್ತೆ ಅವ್ರದ್ದೇ ಹಚ್ಕೊಂಡು ಕೂತಿರ್ಲಿ, ಹೋಗಿ ಈ ಬುದ್ಧಿ ಹಚ್ಬೇಕು ನಾವು ಊರಾಗ ಹಿಂಗೆ ಗುತ್ತಿಗೆ ಒಪ್ಪಿಸ್ತಿದ್ರು ನಮಗೆ. ಅಂಥ ಯಾವ ಪರಮ ಪೂಜ್ಯ ಅಪ್ಪ ರುದ್ರಮುನಿ ಶಿವಾಚಾರ್ಯರು ಹ್ಯಾಂಗಂದ್ರೆ ಅವ್ರ ಮಾತಂದ್ರೆ ಆ ಮಾತಿನೊಳಗೆ ಎಂಥ ಶಕ್ತಿ ಅದಂದ್ರೆ ಅದು ಹೃದಯದಿಂದ ತಾಯಿ ಮಾತು ಹ್ಯಾಂಗ ಬರ್ತದ ಹ್ಯಾಂಗ ನಾಲಿಗಿಂದ ಬರೋ ಮಾತಲ್ಲ, ಅದು ಅಂತರಾಳದ ಹೃದಯದಿಂದ ಬರ್ತಕ್ಕಂಥ ಮಾತ ಅಪ್ಪ ರುದ್ರಮುನಿ ಶಿವಾಚಾರ್ಯ ಅಪ್ಪರ ಮಾತನ್ನತಕ್ಕಂಥ ಮಾತ ಇದು ಸತ್ಯವಾಗಿದ್ದನ್ನೇ ಹೇಳಿದ್ದಾರೆ ಸೂಗುರ ಶ್ರೀಗಳಂತಕ್ಕಂಥದ್ದನ್ನು ಹೇಳಿ ಮಾತೋಶ್ರೀ ಶರಣಮ್ಮ ತಾಯಿಯವರು ಕೂಡ ನಮ್ಮ ಸೂಫಿ ಸಂತರು ಈ ಕಾರ್ಯಕ್ರಮದ ಭಾಗವಹಿಸಿ ಅವರು ಕೂಡ ಒಂದು 5 ನಿಮಿಷ ಒಂದು 4 ನುಡಿಗಳನ್ನು ಅವರು ಕೂಡ ಹೇಳಬೇಕು ಸಭೆಯನ್ನು ಉದ್ದೇಶಿಸಿ ಅಂತಕ್ಕಂಥ ಮಾತನ್ನು ತಿಳಿಸಿ ಈಗ ಸಂತರು ಮಾತಾಡ್ತಾರೆ.